ಒಳ್ಳೆಯ ಒಂದು ಮಹತ್ವ ಇದೆ. ಯಾಕೆಂತೇಳಿದರೆ ನದಿ ಮೂಲ, ಈ ನದಿ ಮೂಲ ಜೀವಾಳ ರಕ್ಷಣೆ, ಜೀವದ ರಕ್ಷಣೆ ಮಾಡುವಂಥದ್ದು ನದಿ ಮೂಲ. ಯಾಕೆಂತೇಳಿದರೆ ಜೀವ ಉಳಿಬೇಕಿದ್ರೆ ನೀರು ಬೇಕು. ಆ ನೀರು ನದಿಯಿಂದ ಬರ್ತದೆ.
ಹೌದು
ನದಿಯನ್ನು ಸ್ವಚ್ಛವಾಗಿಟ್ಟುಕೊಂಡು ನಾವು ಮಾಡುವುದು, ನಾವು ಪರಿಸರದ, ನಮ್ಮ ಈ ಸಂಸ್ಥೆ ನಮಗೆ ಪರಿಸರವನ್ನು ಕೂಡ ಪ್ರೇಮಿಸಲಿಕ್ಕೆ ಗೊತ್ತುಂಟು, ಪರಿಸರಕ್ಕೆ ಆಗುವಂತಹ ಅನಾಹುತವನ್ನು ಕೂಡ ತಡಿಲಿಕ್ಕೆ ಕೂಡ ಗೊತ್ತುಂಟು ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ.
ಹೌದು. ಅಲ್ಲ, ನಾನು ಕೂತ್ಕೊಂಡು ಹಾಗೆ ಸುಮ್ಮನೆ ನಿಂತು ನಿಂತು ಬಚ್ಚಿತದೆ.
ಯಾಕೆಂತ ಹೇಳಿದ್ರೆ ಇವತ್ತಿನ ಒಂದೊಂದು ಸನ್ನಿವೇಶಗಳನ್ನು ನೆನೆಯುತ್ತಾ ಹೋದರೆ ನಮ್ಮ ಈ ಪಶ್ಚಿಮ ಘಟ್ಟ ಭಾಗವು ಯಾವಾಗ ನಮ್ಮ ಕೈಯಿಂದ ತಪ್ಪಿ ಹೋಗ್ತದೆ, ನಾವು ಯಾವಾಗ ಈ ಜಾಗವನ್ನು ಬಿಟ್ಟು ಹೋಗಬೇಕಾಗ್ತದೆ ಅಂತ ಹೇಳುವಂತಹ ಒಂದು ದುಃಖದ ಸ್ಥಿತಿಯಲ್ಲಿ ನಾವಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಪರಿಸರವನ್ನು ಉಳಿಸಲಿಕ್ಕಾಗಿ ಈಗ ಭೂ ಪರಿವರ್ತನೆಯನ್ನು ಕೂಡ ನಿಲ್ಲಿಸುವಂತ ಆದೇಶ ಆಗಿದೆ, ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಆದರೆ ಆದೇಶ ಇಂಪ್ಲಿಮೆಂಟ್ ಆದ್ರೆ ನಮಗೆ ಹೊಸ ಕಟ್ಟಡ ಮಾಡುವಾಗಿಲ್ಲ ಅಥವಾ ಯಾವುದೇ ಒಂದು ಹೊಸ ವ್ಯವಸ್ಥೆ ಮಾಡುವಾಗಿಲ್ಲ. ಆ ಹಳೆ ಇದ್ದಲ್ಲಿಯೇ ಸುಧಾರಣೆ, ಮುಂದೆ ಯಾರು ಇಲ್ಲಿ ಬಂದು ಹೊಸ ಒಂದು ಇಂಪ್ಲಿಮೆಂಟ್ ಮಾಡುವಾಗಿಲ್ಲ. ಆದರೆ ನಾನು ಈ ಸಂದರ್ಭದಲ್ಲಿ ಈ ಸರ್ಕಾರಗಳನ್ನು ಕೇಳುವುದು ಅಂತ ಹೇಳಿದ್ರೆ, ಎರಡು ಸರ್ಕಾರಗಳನ್ನು ಕೂಡ ಕೇಳ್ತಾ ಇದ್ದೇನೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಎರಡು ಸರ್ಕಾರವನ್ನು ಕೇಳ್ತಾ ಇದ್ದೇನೆ. ಸ್ವಾಮಿ, ನೀವು 12,000 ಎಕರೆ ರಬ್ಬರ್ ತೋಟ ಮಾಡಿದಿರಿ, ಸುರಕ್ಷಿತ ಅರಣ್ಯವನ್ನು ಕಡಿದು 12,000 ಎಕರೆ ರಬ್ಬರ್ ತೋಟ ಮಾಡಿದಿರಿ, 25,000 ಎಕರೆ ಗೇರು ಬೀಜದ ತೋಟವನ್ನು ಮಾಡಿದಿರಿ. ತಾವು ಅದನ್ನು 37,000 ಎಕರೆ ಆ ಪರಿಸರವನ್ನು ನಾಶ ಮಾಡಿ ಮಾಡಿ ಇವಾಗ ಯಾರೋ ಒಬ್ಬ ಬಡವ 1 ಎಕರೆ 2 ಎಕರೆ ಅವನು ಸರ್ಕಾರಿ ಭೂಮಿಯನ್ನು ಇಟ್ಟಿದ್ರೆ ಫಸ್ಟಿಗೆ ಅದು ಸರ್ಕಾರ ಇರ್ತದೆ, ನಂತರ ಭಾಗಶಃ ಅರಣ್ಯ ಇರ್ತದೆ, ನಂತರ ಸುರಕ್ಷಿತ ಅರಣ್ಯ ಆಗಿದೆ. ಎಷ್ಟೋ ಉದಾಹರಣೆಗಳಿವೆ. ಯಾಕೆ ಹೀಗೆ ಮಾಡುತ್ತಿದ್ದೀರಿ? ಇದೊಂದು ಒಟ್ಟು ನಮ್ಮ ಪಶ್ಚಿಮ ಘಟ್ಟವನ್ನು ಉಳಿಸಲಿಕ್ಕಾಗಿ ಅಲ್ಲ, ಪಶ್ಚಿಮ ಘಟ್ಟದ ನೆಪದಲ್ಲಿ ಯಾರೋ ಬದುಕಲಿಕ್ಕಾಗಿ ಮಾಡುವಂಥ ಒಂದು ದೊಡ್ಡ ಮಾಫಿಯಾ. ಇದನ್ನು ತಡೆಗಟ್ಟಬೇಕು. ಮುಂದಿನ ದಿನಗಳಲ್ಲಿ ನಾವು ಜಾತ್ಯತೀತ ಪಕ್ಷಾತೀತರಾಗಿ ಎಲ್ಲರೂ ಕೂಡ ನಮ್ಮ ಉಳಿವಿಗಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್ ಮಾತೆ.
ಪುನಃ ಒಂದು 100 ವರ್ಷದ ಹಿಂದೆ ನಾವು ಹೋಗುವ ಸ್ಥಿತಿಯಲ್ಲಿ ಬರ್ತೇವೆ. ಅದಕ್ಕೆ ಮಾನವ ಹಕ್ಕು ಜೊತೆಗೆ ಮನುಷ್ಯ ಕೃಷಿಯನ್ನು ಪ್ರಕೃತಿ ಸಂಬಂಧವಾಗಿ ಬೆಳೆಸಿಕೊಂಡು ಈಗಾಗಲೇ ಉಲ್ಲೇಖ ಮಾಡಿದ್ರಿ, ನದಿ ತಟ್ಟದ ದೇವಾಲಯ ಇರ್ಬೋದು, ನಾಗಾರಾಧನೆ ಇರ್ಬೋದು, ಎಲ್ಲ ಹಿಂದೂ ಪದ್ಧತಿಯ ಆರಾಧನೆಗಳು, ಭೂತಾರಾಧನೆ ಇರ್ಬೋದು, ಗುಳಿಗನಕಟ್ಟೆ ಇರ್ಬೋದು, ಎಲ್ಲವೂ ಕೂಡ ಅರಣ್ಯದ ಮಧ್ಯೆ ನದಿ ಮತ್ತೆ ಇದಕ್ಕೆ ಸಂಬಂಧ ಇಟ್ಟೇ ನಮ್ಮ ಆರಾಧನೆ. ಇದು ಉಳಿಸಬೇಕು, ಜೊತೆಗೆ ಮಾನವನು ಉಳಿಬೇಕು, ಮತ್ತೆ ಹಕ್ಕು, ನಮ್ಮ ಭೂಮಿಯ ಹಕ್ಕು, ಕೃಷಿಯ ಹಕ್ಕು, ಈ ರೀತಿಯ ಬದುಕಿನ ದೃಷ್ಟಿಯಲ್ಲಿ ಸಹ ತೊಂದರೆ ಆಗ್ತದೆ ಆ ಯೋಜನೆ ಬಂದ್ರೆ. ಹಾಗೆ ನಾವು ಒಂದು ಭಾಗ ಕಡೆಯಿಂದ ಏನಾಗಿದೆ ಅಂದ್ರೆ, ನಾವು ಆಧುನೀಕರಣ ಅಂತೇಳಿ ಇವತ್ತು ಕಾಂಕ್ರೀಟ್ ರಸ್ತೆ ಕಾರಣ ಅಲ್ಲ, ಇವತ್ತು ಬರುವಂತ ಫ್ಯಾಕ್ಟ್ರಿಗಳಿರ್ಬೋದು, ಗುಂಡೆ ಜಲವಿದ್ಯುತ್ ಯೋಜನೆಗಳಿರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯ ಅಲ್ಲದೆ ಬರುವಂತ ಕೈಗಾರಿಕೆ ವಲಯವನ್ನು ನಾವು ವಿರೋಧ ಮಾಡ್ಲಿಕ್ಕೋಸ್ಕರ ನಾವು ಒಂದು ಹೋರಾಟಕ್ಕೆ ನಿಂತೆವು. ಅದರಲ್ಲಿ ಬರುವಂತದ್ದು ಆ ವರದಿ ಬಂದ್ರೆ ನಮಗೆ ಹಕ್ಕುಪತ್ರ, ಕನ್ವರ್ಷನ್ ಇರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಕರೆಂಟ್ ವಿದ್ಯುತ್ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯ ತೊಂದರೆ ಆಗ್ತದೆ. ಸರ್ಕಾರಿ ಭೂಮಿಯನ್ನು ಅರಣ್ಯಕ್ಕೆ ಸೇರಿಸುವಂಥದ್ದು ಇರ್ಬೋದು, ಸಾಮಾಜಿಕ ಭೂಮಿಯನ್ನು ಅರಣ್ಯಕ್ಕೆ ಸೇರಿಸುವಂಥದ್ದು ಇರ್ಬೋದು, ಬೇರೆ ಬೇರೆ ಇದೆಲ್ಲ ತೊಂದರೆ ಆಗ್ತದೆ. ಅದನ್ನು ತಡೆಗಟ್ಟಬೇಕೆಂಬ ದೃಷ್ಟಿಯಲ್ಲಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಪ್ರಾರಂಭ ಮಾಡಿದೆವು.